ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಮಧ್ಯಪ್ರದೇಶ್ ಹೈಕೋರ್ಟ್ನಲ್ಲಿ ನಡೀತಾ ಇರೋ NEET U G twenty twenty five ಪ್ರಕರಣದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಏನಿದು ಕೇಸ್ ಅಂದ್ರೆ, ಆ, ಇಂದೋರ್ ಮತ್ತೆ ujjayiniಯಲ್ಲಿ ಕರೆಂಟ್ ಕಟ್ಟಾಗಿತ್ತಲ್ಲ ಪರೀಕ್ಷೆ ಟೈಮಲ್ಲಿ, ಅದರಿಂದ ತೊಂದರೆಗೊಳಗಾಗಿದ್ದ ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆ ಮಾಡಬೇಕು ಅಂತ ಒಂದು ಆದೇಶ ಇತ್ತು.
ಹೌದು ಹೌದು.
ಅದಕ್ಕೆ ಎನ್ ಟಿ ಎ ಅಂದ್ರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಒಂದು ಮೇಲ್ಮನವಿ ಹಾಕಿತ್ತು. ಇದರ ಸುತ್ತ ಈಗ ಕೋರ್ಟ್ ಏನ್ ಹೇಳಿದೆ, ಏನ್ ನಡೀತಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಸದ್ಯಕ್ಕೆ ಏನಾಗಿದೆ ಅಲ್ಲಿ?
ಖಂಡಿತ. ನೋಡಿ, ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಮೊನ್ನೆ ಮಧ್ಯಪ್ರದೇಶ್ ಹೈಕೋರ್ಟ್ನ ಡಿವಿಷನ್ ಬೆಂಚ್, ಅಂದ್ರೆ ಇಬ್ಬರು ನ್ಯಾಯಾಧೀಶರಿದ್ದ ಪೀಠ, ಜಸ್ಟಿಸ್ ವಿವೇಕ್ ರಶಾ ಮತ್ತೆ ಜಸ್ಟಿಸ್ ಬಿನೋದ್ ಕುಮಾರ್ ದ್ವಿವೇದಿ ಇವರು ಈ ಕೇಸ್ನ ವಿಚಾರಣೆ ಮುಗಿಸಿದ್ದಾರೆ. ಆ ಮೊದಲು ಒಬ್ಬರೇ ಜಡ್ಜ್ ಇದ್ದ ಪೀಠ ಮರುಪರೀಕ್ಷೆಗೆ ಆದೇಶ ಮಾಡಿತ್ತಲ್ಲ, ಅದನ್ನ ಪ್ರಶ್ನಿಸಿ ಎನ್ ಟಿ ಎ ಮೇಲ್ಮನವಿ ಹಾಕಿತ್ತು.
ಹೌದು.
ಈಗ ಆ ವಿಚಾರಣೆ ಮುಗ್ದಿದೆ. ಪೀಠ ತನ್ನ ತೀರ್ಪನ್ನ ರಿಸರ್ವ್ ಮಾಡಿದೆ, ಅಂದ್ರೆ ಕಾಯ್ದಿರಿಸಿದೆ.
ಓ, ತೀರ್ಪು ಕಾಯ್ದಿರಿಸಿದ್ದಾರೆ ಅಂದ್ರೆ ಫೈನಲ್ ಡಿಸಿಷನ್ ಇನ್ನೂ ಬಂದಿಲ್ಲ. ಆದ್ರೆ ವಿಚಾರಣೆ ಟೈಮಲ್ಲಿ ಕೋರ್ಟಿನ ಒಲವು ಯಾವ ಕಡೆ ಇತ್ತು? ಮಕ್ಕಳ ಕಷ್ಟಕ್ಕೇನಾದ್ರೂ ಸ್ಪಂದನೆ ಸಿಕ್ತಾ?
ಹಾ, ಖಂಡಿತವಾಗಿಯೂ ಸಿಕ್ಕಿದೆ. ಕೋರ್ಟ್ ಆ ವಿದ್ಯಾರ್ಥಿಗಳ ಪರಿಸ್ಥಿತಿ ಬಗ್ಗೆ ತುಂಬಾ ಸಹಾನುಭೂತಿ ತೋರಿಸಿದೆ. ಚಂಡಮಾರುತ, ಆಮೇಲೆ ಕರೆಂಟ್ ಹೋಯಿತು, ಮುಖ್ಯವಾಗಿ ಆ ಸೆಂಟರ್ಗಳಲ್ಲಿ ಪವರ್ ಬ್ಯಾಕಪ್ ಇರಲಿಲ್ಲ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಅಕ್ಷರಶಃ ಮಕ್ಕಳಿಗೆ ಓದೋಕೆ ಕೂಡ ಸರಿಯಾಗಿ ಬೆಳಕು ಇರಲಿಲ್ಲ ಅನ್ನೋ ವಾಸ್ತವವನ್ನ ಕೋರ್ಟ್ ಗುರುತಿಸಿದೆ. ಇದು ನಿಜಕ್ಕೂ ಗಂಭೀರ ವಿಷಯ.
ಹೌದು, ಬೆಳಕೆ ಇಲ್ಲ ಅಂದ್ರೆ ಹೇಗ್ ಬರೆಯೋದು?
ಅದೇ. ಆದ್ರೆ ಅದೇ ಸಮಯದಲ್ಲಿ ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ಈ ಎಲ್ಲರಿಗೂ ಮತ್ತೆ ಪರೀಕ್ಷೆ ಮಾಡೋದಿದೆಯಲ್ಲ, ಅದು ಪ್ರಾಕ್ಟಿಕಲಿ ಅಂದ್ರೆ ಕಾರ್ಯರೂಪಕ್ಕೆ ತರೋದು ತುಂಬಾ ಕಷ್ಟ ಆಗ್ಬೋದು ಅಂತಾನೂ ಅಭಿಪ್ರಾಯ ಪಟ್ಟಿದೆ.
ಹ್ಮ್ ಕಷ್ಟ ಅಂದ್ರೆ ಯಾಕೆ? ಬಹುಶಃ ಟೈಮ್ ಇಲ್ಲ, ಅರೇಂಜ್ಮೆಂಟ್ಸ್ ಪ್ರಾಬ್ಲಮ್, ಬೇರೆ ಸ್ಟೂಡೆಂಟ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ, ಈ ಕಾರಣಗಳ?
ಖಂಡಿತವಾಗಿ ಇದೆಲ್ಲ ಇರುತ್ತೆ. ಇಡೀ ಅಡ್ಮಿಷನ್ ಶೆಡ್ಯೂಲ್ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅದಕ್ಕೋಸ್ಕರ ಕೋರ್ಟ್ ಬೇರೆ ಆಪ್ಷನ್ಸ್ ಯೋಚನೆ ಮಾಡ್ತಿದೆ. ಒಂದು ಗ್ರೇಸ್ ಮಾರ್ಕ್ಸ್ ಕೊಡೋದು ಅಥವಾ ಏನಾದರೂ ಕಾಂಪೆನ್ಸೇಷನ್, ನಷ್ಟ ಪರಿಹಾರ ಕೊಡೋದು. ಇದರ ಜೊತೆ ಇತರ ಸಮಾನ ಪರಿಹಾರ ಅಂತ ಒಂದು ಪದ ಬಳಸಿದ್ದಾರೆ, ಅಂದ್ರೆ ಇಕ್ವಿಟಬಲ್ ರಿಲೀಫ್.
ಓಕೆ.
ಇದರರ್ಥ ಬರೀ ಮಾರ್ಕ್ಸ್ ಅಥವಾ ದುಡ್ಡು ಅಷ್ಟೇ ಅಲ್ಲ, ಕೋರ್ಟ್ಗೆ ಯಾವುದು ನ್ಯಾಯ ಅಂತ ಅನ್ಸುತ್ತೋ ಆ ಥರದ ಬೇರೆ ಪರಿಹಾರವನ್ನು ಕೊಡ್ಬೋದು ಅಂತ.
ಅದು ಇಂಟ್ರೆಸ್ಟಿಂಗ್ ಆಗಿದೆ. ಇತರ ಸಮಾನ ಪರಿಹಾರ ಅಂದ್ರೆ ಕರೆಕ್ಟಾಗಿ ಏನು ಅಂತ ಎಲ್ಲಾದ್ರೂ ಹೇಳಿದ್ದಾರಾ?
ಸದ್ಯಕ್ಕೇನೂ ಸ್ಪಷ್ಟವಾಗಿಲ್ಲ. ಬಹುಶಃ ಅಂತಿಮ ತೀರ್ಪಿನಲ್ಲಿ ಅದರ ವಿವರ ಇರ್ಬೋದು. ಈಗ ಸ್ವಲ್ಪ ಹಿಂದೆ ಹೋಗೋದಾದ್ರೆ, ಆ ಸಿಂಗಲ್ ಜಡ್ಜ್ ಇದ್ರಲ್ಲ, ಅವರು ಮೊದಲು ಏನ್ ಹೇಳಿದ್ರು ಅಂದ್ರೆ, ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೈದು ಅಥವಾ ಅದಕ್ಕೂ ಮುಂಚೆ ಯಾರು ಹೈಕೋರ್ಟಿಗೆ ಅರ್ಜಿ ಹಾಕಿದ್ರೋ ಆ ತೊಂದರೆಗೊಳಗಾದ ವಿದ್ಯಾರ್ಥಿಗಳಿಗೆ ಎನ್ ಟಿ ಎ ಮರುಪರೀಕ್ಷೆ ಮಾಡಲೇಬೇಕು ಅಂತ ಕ್ಲಿಯರ್ ಆಗಿ ಆರ್ಡರ್ ಪಡೆದ್ರು.
ಹ್ಮ್
ಆದರೆ ಎನ್ ಟಿ ಎ ಇದನ್ನ ಒಪ್ಪಲಿಲ್ಲ. ಅವರು ಡಿವಿಷನ್ ಬೆಂಚ್ಗೆ, ಅಂದ್ರೆ ಇಬ್ಬರು ಜಡ್ಜ್ಗಳ ಪೀಠಕ್ಕೆ ಅಪೀಲ್ ಹೋದ್ರು. ಆ ಅಪೀಲ್ ವಿಚಾರಣೆ ನಡೀತಿರೋದ್ರಿಂದ ಡಿವಿಷನ್ ಬೆಂಚ್ ಆ ಸಿಂಗಲ್ ಜಡ್ಜ್ ಆರ್ಡರ್ಗೆ ತಡೆಯಾಜ್ಞೆ ಕೊಟ್ಟಿತ್ತು.
ಓಕೆ, ಸ್ಟೇ ಆರ್ಡರ್ ಇತ್ತು.
ಹೌದು, ಸ್ಟೇ ಇತ್ತು.
ಈಗ ಅಪೀಲ್ ವಿಚಾರಣೆ ಮುಗಿದು ತೀರ್ಪಿಗಾಗಿ ಕಾಯ್ತಾ ಇದ್ವಿ.
ಅರ್ಥ ಆಯ್ತು. ಹಾಗಾದ್ರೆ ಈಗ ಕೋರ್ಟ್ ಯೋಚನೆ ಮಾಡ್ತಿರೋ ಈ ಗ್ರೇಸ್ ಮಾರ್ಕ್ಸ್ ಅಥವಾ ಸಮಾನ ಪರಿಹಾರ ಇದೆಯಲ್ಲ, ಇದಕ್ಕೆ ಯಾರು ಅರ್ಹರು? ಎಲ್ಲಾ ವಿದ್ಯಾರ್ಥಿಗಳಿಗೂ ಸಿಗುತ್ತಾ?
ಇಲ್ಲ ಇಲ್ಲ, ಇಲ್ಲಿ ಒಂದು ಕಂಡೀಷನ್ ಇದೆ. ಯಾರು ಇಂದೋರ್ ಅಥವಾ ujjayini ಸೆಂಟರ್ನಲ್ಲಿ ಪರೀಕ್ಷೆ ಬರೆದು ಕರೆಂಟ್ ಕಟ್ನಿಂದ ತೊಂದರೆ ಅನುಭವಿಸಿ ಮತ್ತು ಮುಖ್ಯವಾಗಿ ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೈದು ಅಥವಾ ಅದಕ್ಕೂ ಮುಂಚೆ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರೋ ಆ ಸುಮಾರು ಎಪ್ಪತ್ತೈದು ವಿದ್ಯಾರ್ಥಿಗಳು ಮಾತ್ರ, ಹೌದು, ಕೇವಲ ಆ ಎಪ್ಪತ್ತೈದು ವಿದ್ಯಾರ್ಥಿಗಳು ಮಾತ್ರ ಈ ಸಂಭಾವ್ಯ ಪರಿಹಾರಕ್ಕೆ ಅರ್ಹರಾಗಬಹುದು. ಎಲ್ಲರಿಗೂ ಅಲ್ಲ.
ಅಯ್ಯೋ, ಬರೀ ಎಪ್ಪತ್ತೈದು ಜನನಾ? ಸರಿ. ಆದ್ರೆ ಇವರ ಕೌನ್ಸಿಲಿಂಗ್ ಪ್ರಕ್ರಿಯೆ ಏನಾಗುತ್ತೆ? ಇವರ ಅಡ್ಮಿಷನ್ ಫ್ಯೂಚರ್?
ಇದು ಇದು ಬಹಳ ಕ್ರಿಟಿಕಲ್ ಪಾಯಿಂಟ್. ಆ ಮೊದಲಿದ್ದ ಸಿಂಗಲ್ ಜಡ್ಜ್ ತೀರ್ಪು ಏನು ಹೇಳಿತ್ತು ಅಂದ್ರೆ, ಈ ಮಕ್ಕಳ ಮರುಪರೀಕ್ಷೆ ಆಗಿ ರಿಸಲ್ಟ್ ಬಂದ ಮೇಲೆ ಕೌನ್ಸಿಲಿಂಗ್ ನಡಿಬೇಕು ಅಂತ.
ಹೌದು.
ಈಗ ಆ ತೀರ್ಪಿಗೆ ತಡೆ ಇದೆ ಮತ್ತೆ ಡಿವಿಷನ್ ಬೆಂಚ್ ತೀರ್ಪು ರಿಸರ್ವ್ ಮಾಡಿದೆ. ಹಾಗಾಗಿ ಈ ಎಪ್ಪತ್ತೈದು ವಿದ್ಯಾರ್ಥಿಗಳ ಭವಿಷ್ಯ ಸದ್ಯಕ್ಕೆ ಅತಂತ್ರ ಸ್ಥಿತಿಯಲ್ಲಿದೆ.
ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿ ಅಂದ್ರೆ ಎಂಸಿಸಿ ಕೂಡ ಕೋರ್ಟಿನ ಫೈನಲ್ ಡಿಸಿಷನ್ ಬರೋವರೆಗೂ ಈ ಮಕ್ಕಳ ಕೌನ್ಸಿಲಿಂಗ್ ಅನ್ನ ತಡೆ ಹಿಡಿದಿದೆ.
ಅಂದ್ರೆ ಅವರ ಅಡ್ಮಿಷನ್ ಪ್ರೋಸೆಸ್ ಪೂರ್ತಿ ಈಗ ಕೋರ್ಟ್ ತೀರ್ಪಿನ ಮೇಲೆ ನಿಂತಿದೆ.
ಖಂಡಿತವಾಗಿಯೂ.
ಹಾಗಾದ್ರೆ ಮುಂದೇನು ಈಗ? ಈ ಮಕ್ಕಳು, ಪೋಷಕರು ಏನ್ ಮಾಡಬೇಕು?
ಸದ್ಯಕ್ಕೇನು ಮಾಡಕ್ಕಾಗಲ್ಲ. ಎಲ್ರೂ ಫೈನಲ್ ಜಡ್ಜ್ಮೆಂಟ್ಗಾಗಿ ಕಾಯಲೇಬೇಕು. ಕೋರ್ಟು ಆದಷ್ಟು ಬೇಗ ತೀರ್ಪು ಕೊಡ್ಬೋದು ಅಂತ ನಿರೀಕ್ಷೆ ಇದೆ. ಅದರಲ್ಲಿ ಸ್ಪಷ್ಟವಾಗುತ್ತೆ ಮರುಪರೀಕ್ಷೆನೋ, ಗ್ರೇಸ್ ಮಾರ್ಕ್ಸ್ನೋ ಅಥವಾ ಸಮಾನ ಪರಿಹಾರ ಅಂದ್ರೇನು ಅಂತ. ಅಲ್ಲಿವರೆಗೂ ಆ ಬಾಧಿತ ವಿದ್ಯಾರ್ಥಿಗಳು ತುಂಬಾನೇ ಹುಷಾರಾಗಿರ್ಬೇಕು. ತಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇಟ್ಕೋಬೇಕು. ಎನ್ಟಿಎ ವೆಬ್ಸೈಟ್, ಕೋರ್ಟ್ ಪ್ರಕಟಣೆಗಳನ್ನ ಗಮನಿಸ್ತಾ ಇರಬೇಕು. ಯಾವುದೇ ಸೂಚನೆ ಬಂದ್ರೂ ಅದಕ್ಕೆ ರೆಡಿ ಇರಬೇಕು. ಸರಿ. ಎಂಪಿ ಹೈಕೋರ್ಟ್ನ ಡಿವಿಷನ್ ಬೆಂಚ್ NEET UG ಎರಡು ಸಾವಿರದ ಇಪ್ಪತ್ತೈದರ ಮರುಪರೀಕ್ಷೆ ಕೇಸಲ್ಲಿ ಎನ್ಟಿಎ ಮೇಲ್ಮನವಿ ಬಗ್ಗೆ ತೀರ್ಪು ಕಾಯ್ದಿರಿಸಿದೆ. ಕರೆಂಟ್ ಕಟ್ನಿಂದ ತೊಂದರೆಗೊಳಗಾದ ಸುಮಾರು ಎಪ್ಪತ್ತೈದು ವಿದ್ಯಾರ್ಥಿಗಳ ಭವಿಷ್ಯ ಈ ತೀರ್ಪಿನ ಮೇಲೆ ನಿಂತಿದೆ. ಕೋರ್ಟ್ ಮರುಪರೀಕ್ಷೆ ಬದಲು ಗ್ರೇಸ್ ಮಾರ್ಕ್ಸ್, ಪರಿಹಾರ ಅಥವಾ ಇತರ ಸಮಾನ ಪರಿಹಾರ ಕೊಡೋ ಸಾಧ್ಯತೆ ಬಗ್ಗೆ ಯೋಚನೆ ಮಾಡ್ತಿದೆ. ಸದ್ಯಕ್ಕೆ ಇವರ ಕೌನ್ಸಿಲಿಂಗ್ ಅನ್ನ ಎಂಸಿಸಿ ತಡೆಹಿಡಿದಿದೆ.
ಹೌದು. ಇಲ್ಲಿ ಕೊನೆಯದಾಗಿ ಒಂದು ಯೋಚಿಸಬೇಕಾದ ವಿಷಯ ಇದೆ. ಕೋರ್ಟ್ ಹೇಳಿದ ಆ ಇತರ ಸಮಾನ ಪರಿಹಾರ ಅಥವಾ ಇಕ್ವಿಟಬಲ್ ರಿಲೀಫ್ ಇದೆಯಲ್ಲ, ಅದು ಬರೀ ಟೆಕ್ನಿಕಲ್ ಪರಿಹಾರಗಳನ್ನ, ಅಂದ್ರೆ ಮಾರ್ಕ್ಸ್ ಅಥವಾ ಹಣವನ್ನ ಮೀರಿ ಏನಾದ್ರೂ ಇರ್ಬೋದಾ?
ಹ್ಮ್
ಉದಾಹರಣೆಗೆ ವಿದ್ಯಾರ್ಥಿಗಳ ಮಾನಸಿಕ ಒತ್ತಡ, ಅವರ ಸಮಯ ಹಾಳಾಗಿದ್ದು, ಭವಿಷ್ಯದ ಅವಕಾಶಗಳ ಮೇಲೆ ಆದ ಪರಿಣಾಮ, ಇದೆಲ್ಲ ಪರಿಗಣಿಸ್ಬೋದಾ? ಈ ಕೇಸ್ ಇದೆಯಲ್ಲ, ಇದು ಮುಂದೆ ಈ ಥರ ಪರೀಕ್ಷೆಗಳಲ್ಲಿ ಏನಾದರೂ ಅಡಚಣೆ ಆದರೆ ಎನ್ ಟಿ ಎ ಆಗಲಿ ಬೇರೆ ಸಂಸ್ಥೆಗಳಾಗಲಿ ಹೇಗೆ ನಡ್ಕೋಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಆಗ್ಬೋದು. ಮತ್ತೆ ಕೋರ್ಟ್ಗಳು ನ್ಯಾಯವಾದ ಪರಿಹಾರ ಅಂದ್ರೆ ಏನು ಅಂತ ಹೇಗೆ ವ್ಯಾಖ್ಯಾನಿಸಬೇಕು ಅನ್ನೋದಕ್ಕೂ ದಿಕ್ಸೂಚಿ ಆಗ್ಬೋದು. ಇದು ಬರೀ ಅಂಕಗಳಾಚೆಗಿನ ನ್ಯಾಯದ ಹುಡುಕಾಟ ಆಗುತ್ತಾ? ಕಾದ್ ನೋಡ್ಬೇಕು.
ಖಂಡಿತ ಕಾದು ನೋಡೋಣ. ಧನ್ಯವಾದಗಳು.
ಧನ್ಯವಾದಗಳು.